ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಈ ವರ್ಷ ಉತ್ತರ ಕರ್ನಾಟಕದಲ್ಲಿ ಭಾರಿ ಮಳೆ ಆಗಿದ್ದು, ಹಳ್ಳ ಕೊಳ್ಳ ನದಿಗಳು ತುಂಬಿ ಮನೆಗಳಿಗೆ ನೀರು ನುಗ್ಗಿ ಅಪಾರ ನಷ್ಟ ಉಂಟಾಗಿದೆ ಎಂದು ಶಾಸಕ ಬಿ ಆರ್ ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದಿಂದ ಕೇಂದ್ರದ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರು ಕೇವಲ ತಮ್ಮ ಮತಕ್ಷೇತ್ರವಾಗಿರುವ ಹುಬ್ಬಳ್ಳಿ ಧಾರವಾಡಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಸಚಿವರಾಗಿ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಿ ಮಳೆಯಿಂದಾಗಿರುವ ಹಾನಿಯ ಕುರಿತು ಮಾತನಾಡಿ ಪರಿಹಾರ ಕಂಡುಕೊಳ್ಳದಿರುವುದು ಖಂಡನೀಯವಾಗಿದೆ ಎಂದರು. ರಾಜ್ಯದಿಂದ ಹದಿನೇಳು ಜನ ಬಿಜೆಪಿ ಸಂಸದರಿದ್ದು ಕೇಂದ್ರ ಸರ್ಕಾರದ ಮುಂದೆ ತುಟಿ ಬಿಚ್ಚದೆ ಇರುವುದನ್ನು ನೋಡಿದ್ರೆ ಜನರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲದೆ ಇರುವುದು ಗೊತ್ತಾಗುತ್ತದೆ ಎಂದು ಹರಿಹಾಯ್ದರು. ಅಲ್ಲದೆ ಇವರೆಲ್ಲ ನಿಷ್ಕ್ರಿಯ ಸಚಿವರಾಗಿದ್ದಾರೆ. ಇನ್ನು ಶೋಭಾ ಕರಂದ್ಲಾಜೆ ಹಾಗೂ ಸೋಮಣ್ಣನವರು ಸಹ ಸಚಿವರಾಗಿದ್ದಾರೆ. ರಾಜ್ಯದ ಜನರ ನೋವಿಗೆ ಸ್ಪಂದಿಸುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಇತ್ತೀಚೆಗೆ ವಿಪರೀತ ಮಳೆ ಬಂದು ಬಹುತೇಕ ರಾಜ್ಯದಲ್ಲಿ ಎಲ್ಲ ಕಡೆ ಹಳ್ಳ ಕೊಳ್ಳಗಳು ಹರಿದು, ಅಣೆಕಟ್ಟುಗಳು ಒಡೆದು, ಮನೆಗಳಲ್ಲಿ ನೀರು ಹೊಕ್ಕು, ಬೆಳೆ ನಾಶ ಆಗಿ ಸಂಪೂರ್ಣ ರಾಜ್ಯದಲ್ಲಿ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅತಿಯಾದ ಮಳೆಯಿಂದ ಅಪಾರವಾದಂಥ ಹಾನಿ ಆಗಿದೆ. ಪಾರ್ಲಿಮೆಂಟ್ ನಡೀತಾ ಇದೆ. ರಾಜ್ಯದಿಂದ ಆಯ್ಕೆಯಾಗಿ ಹೋದಂಥ ಹದಿನೇಳು ಜನ ಲೋಕಸಭಾ ಬಿ ಜೆ ಪಿ ಸದಸ್ಯರು ಮತ್ತು ಅವ್ರ ಸರ್ಕಾರ ಇವತ್ತಿನವರೆಗೆ ಪಾರ್ಲಿಮೆಂಟ್ನಲ್ಲಿ ಒಂದು ಇದರ ಬಗ್ಗೆ ವಿಷಯನೂ ಪ್ರಸ್ತಾಪ ಮಾಡಿಲ್ಲ ಮತ್ತು ಅದರ ಬಗ್ಗೆ ಪರಿಹಾರ ಕಂಡುಕೊಳ್ಳುವಂಥ ಬೇಡಿಕೆಯೂ ಕೂಡ ಇಟ್ಟಿಲ್ಲ. ಇದು ಖಂಡನೀಯ. ಯಾಕಂದರೆ ಹದಿನೇಳು ಜನ ಮತ್ತು ಈ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ ಪ್ರಹ್ಲಾದ್ ಜೋಶಿಯವರು, ಇನ್ನೊಬ್ಬರು ಮಂತ್ರಿ ಇದ್ದಾರೆ ಶೋಭಾ ಕರಂದ್ಲಾಜೆ, ಹಾಗೂ ಸೋಮಣ್ಣ ಇನ್ನೊಬ್ಬರು ಮಂತ್ರಿ ಇದ್ದಾರೆ. ಅಂದರೆ ಕ್ಯಾಬಿನೆಟ್ನಲ್ಲಿರೋರು ಪ್ರಹ್ಲಾದ್ ಜೋಶಿಯವರು. ಇವರು ಕೂಡ ಇಲ್ಲಿವರೆಗೆ ಬರೀ ಹುಬ್ಬಳ್ಳಿ ಧಾರವಾಡ ಚಿಂತೆ ಬಿಟ್ಟರೆ ಅವರಿಗೆ ಉತ್ತರ ಕನ್ನಡದ ಯಾವುದೇ ಪ್ರದೇಶದ ಬಗ್ಗೆ ಅವರಿಗೆ ಚಿಂತೆನೂ ಇಲ್ಲ, ಕಾಳಜಿನೂ ಇಲ್ಲ, ಕಳಕಳಿನೂ ಇಲ್ಲ. ಬರೀ ಹುಬ್ಬಳ್ಳಿ ಧಾರವಾಡಕ್ಕೆ ಸೀಮಿತವಾಗಿ ಅವರ ಮಂತ್ರಿಗಿರಿ ಉಳಿದಿದೆ. ಈಗ ಉದಾಹರಣೆ ಹೇಳಬೇಕಾಗಿದ್ರೆ ಉತ್ತರ ಕನ್ನಡದಲ್ಲಿ ಈ ವರ್ಷ ಎರಡು ನೂರ ಎಂಬತ್ತೊಂದು ಸರಾಸರಿ ಮಳೆ ಬೀಳುವಂಥ ಒಂದು ವಾಡಿಕೆ ನಮ್ಮಲ್ಲಿ, ಆದರೆ ಬಿದ್ದಿದ್ದು ಮುನ್ನೂರ ಹದಿನೇಳು ಮಿಲಿಮೀಟ್ರು. ಎರಡು ನೂರ ಎಂಬತ್ತೊಂದು ಮಿಲಿಮೀಟ್ರ್ ಬೀಳಬೇಕಾದಂಥ ಮಳೆ ಮುನ್ನೂರ ಹದಿನೇಳು ಮಿಲಿಮೀಟ್ರ್ ಬಿದ್ದಿದೆ. ಭಾಳ ವ್ಯತ್ಯಾಸ ಆಗಿದೆ. ಅದೇ ಥರ ಆಗಸ್ಟ್ ಜೂನ್ ಒಂದರಿಂದ ಆಗಸ್ಟು ಹದಿನೈದರವರೆಗೆ ಕಲಬುರಗಿಯಲ್ಲಿ ಅರವತ್ತೆರಡು ಮಿಲಿಮೀಟರ್ ಬರಬೇಕಾಗಿದ್ದು ಮಳೆ ಒಂದು ನೂರ ಎಂಟು ಮಿಲಿಮೀಟರ್ ಬಂದಿದೆ, ಒಂದು ನೂರ ಎಂಟು. ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹಾನಿಯೂ ಕೂಡ ಮಾಡಿದೆ ಮತ್ತು ಇನ್ನೂ ಕೂಡ ಬೆಳೆ ಹಾನಿಗಳು ಆಗ್ತವೆ. ನಾನು ನಿನ್ನೆ ಮೊನ್ನೆ ಗ್ರಾಮೀಣ ಭಾಗದಲ್ಲಿ ಹೊಲಗಳಿಗೆ ಹೋಗಿದ್ದೆ. ಎಲ್ಲ ಹೊಲದಲ್ಲಿ ನೀರು ನಿಂತಿದ್ದಾವೆ, ಹಳ್ಳ ಕೊಳ್ಳಗಳು ಒಡೆದೋಗಿದ್ದಾವೆ, ಅನೇಕ ಗ್ರಾಮದಲ್ಲಿ ಮನೆಗಳಲ್ಲಿ ನೀರು ಹೊಕ್ಕಿದ್ದಾವೆ. ಎನ್ ಡಿ ಆರ್ ಎಫ್ನಲ್ಲಿ ಬರೀ ಐದು ಸಾವಿರ ಕೊಡುವಂಥ ಅವಕಾಶ ಇದೆ. ತಕ್ಷಣ ಅವರ ಅನ್ನಕ್ಕೂ ಮತ್ತು ಬಟ್ಟೆಗೂ ಅದು ಯಾವುದಕ್ಕೂ ಸಾಕಾಗಲ್ಲ. ಮತ್ತು ಎಲ್ಲ ಕಡೆ ಮಳೆ ಜಾಸ್ತಿ ಬಂದು ಬೆಳೆಗಳು ಕೂಡ ಹಾಳಾಗಿದ್ದಾವೆ. ನಾನು ಇವತ್ತು ಹೇಳ್ತೀನಿ, ಉದ್ದು ಬರಬೇಕಾದದ್ದು ಪ್ರಮಾಣದಲ್ಲಿ ಇಳುವರಿ ಬರೋದಿಲ್ಲ, ಹೆಸರು ಬರಬೇಕಾದಂಥ ಪ್ರಮಾಣದಲ್ಲಿ ಹೆಸರು ಕೂಡ ಇಳುವರಿ ಬರೋದಿಲ್ಲ. ತೊಗರಿಗೆ ಇನ್ನು ಮುಂದೆ ಗೊತ್ತಾಗ್ತದೆ, ಅದು ನೀರು ನಿಂತು ಯಾವ ಯಾವಾಗೂ ಅದು ತೊಗರಿ ನೀರು ಕಡಿಮೆ ಆಗಿ ಮೇಲೆ ಬರ್ತದೋ ಅಥವಾ ರೋಗ ಬೀಳ್ತದೋ ಏನು ಅನಾಹುತ ಆಗ್ತದೋ ಗೊತ್ತಿಲ್ಲ. ಇದು ಮುಂಚಿತವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ತಕ್ಷಣ ಕೇಂದ್ರಕ್ಕೆ ನಿಮ್ಮ ಸಚಿವರನ್ನು ಕಳಿಸಿ ಕೇಂದ್ರದ ಮೇಲೆ ಒತ್ತಡ ತಂದು ರಾಜ್ಯಕ್ಕೆ ಈ ಒಂದು ಸಮೀಕ್ಷೆ ಮಾಡೋದಕ್ಕೆ ಅಧ್ಯಯನ ತಂಡವನ್ನು ಕಳಿಸಲೇಬೇಕು ಅನ್ನುವಂಥ ಒತ್ತಾಯವನ್ನು ನಮ್ಮ ರಾಜ್ಯ ಸರ್ಕಾರ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.